ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಅಂತ ಹೇಳಿದ್ರೆ, ಇವತ್ತು ದೇವಸ್ಥಾನಕ್ಕೆ ಟ್ರಿಪ್ ಹೋಗೋದಾ, ತಿರುಗಾಡ್ಕೊಂಡು ಬರೋದಾ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಅದ್ರ ಬಗ್ಗೆ ಇದು ವಿಡಿಯೋ. ಇಲ್ಲಿ ನಾನು ನಾಷ್ಟ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಇವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ವಿ. ನಾವು ಅದನ್ನು ತಿಂತಾಯಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಮಮ್ಮಿ ಮನೆಯಲ್ಲಿ ಇದ್ದೀನಿ. ಮಮ್ಮಿ ಮನೆಯಲ್ಲಿ ಮಮ್ಮಿನೇ ಮಾಡಿದ್ದು ಇದು ಅವಲಕ್ಕಿ ಉಪ್ಪಿಟ್ಟು ತುಂಬ ಚೆನ್ನಾಗಿತ್ತು. ಓ ಅಂದರೆ ಉಡುಡೋದಕ್ಕೆ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಮಮ್ಮಿ ಇನ್ನೂ ರೆಡಿ ಆಗ್ತಿದ್ದಾರೆ. ನಾನು ಫಸ್ಟು ನನಗೆ ತುಂಬ ಹೊಟ್ಟೆ ಹಸಿತಾಯಿತು ಅಂತ ಹೇಳಿ ನಾನು ಊಟ ಹಾಕ್ಕೊಂಡು ಊಟ ಮಾಡ್ಕೊತಾ ಇದ್ದೆ ತಿಂಡಿನ. ಆಮೇಲೆ ಏನಪ್ಪ ಅಂತ ಹೇಳಿದ್ರೆ, ಈಗ ಫುಲ್ ಸೆಕೆ ಆಗಿರೋದ್ರಿಂದ ಆಗಲ್ಲ ಅಂತೇಳಿ ಸ್ಟೆಪ್ ಜಡೆ ಹಾಕಿಸ್ಕೊಂಡಿದ್ದೆ ಮಮ್ಮಿ ಕೈನಲ್ಲಿ. ಇದು ಆಟೋದಲ್ಲಿ ಹೋಗ್ತಾ ಇರೋದು. ಅಪ್ರಮ್ ಅಪ್ರಮೇಯ ದೇವಸ್ಥಾನ, ಅದು ಶ್ರೀಕೃಷ್ಣನ ದೇವಸ್ಥಾನ ಆಗಿರುತ್ತೆ, ಬಾಲಕೃಷ್ಣನ ದೇವಸ್ಥಾನ. ಅದು ಅಲ್ಲಿ ಹೋಗ್ತಾ ಇದ್ವಿ, ಆಟೋದಲ್ಲಿ ಹೋಗ್ಬೇಕು ಅಲ್ಲಿಗೆ. ಬಸ್ಸಲ್ಲಿ ಹೋಗಿ ನಾವು ಇಳ್ಕೊಂಡು ಬಸ್ಸಿಂದ ಆಟೋ ಮಾಡಿಕೊಂಡು ಹೋಗ್ತಾ ಇರೋದು. ಇವರು ಬಂದು ಆಂಟಿ ಹೆಸರು ಚೆನ್ನಕ್ಕ ಅಂತ ಹೇಳಿ, ಚೆನ್ನಮ್ಮ ಅಂತ ಹೇಳಿ. ಅವ್ರ ಮೊಮ್ಮಗಳವಳು ನನ್ನ ತೊಡೆ ಮೇಲೆ ಕೂತಿದ್ದಿದ್ದು, ಕೂತಿದ್ದು ಪಾಪು. ಮೂರು ನಾವು ನಾಲ್ಕೇ ಸೀಟು ಹೋಗಿದ್ದಿದ್ದು. ಇದು ದೇವಸ್ಥಾನ ನೋಡ್ಬೋದು. ಅಂದರೆ ದೇವಸ್ಥಾನದಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರಲಿಲ್ಲ ಈ ದೇವಸ್ಥಾನದಲ್ಲಿ, ಅಪ್ರಮೇಯ ದೇವ್ ದೇವಸ್ಥಾನ ಅಂತ. ತುಂಬ ತುಂಬ ಚೆನ್ನಾಗಿತ್ತು. ದೇವರ ಅಲಂಕಾರನೂ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ನಾನು ಹಂಗೂ ವಿಡಿಯೋ ಒಂದು ಸ್ವಲ್ಪ ದೂರ ಮಾಡಿದೆ, ಗೊತ್ತಿರಲಿಲ್ಲ ನನಗೆ. ನಾನು ಇದೇ ಫಸ್ಟ್ ಟೈಮ್ ಆ ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ವಿಡಿಯೋ ಮಾಡೋಂಗಿಲ್ಲ ಕಣಪ್ಪ ಅಂತ ಹೇಳಿದ್ರು. ನಾನು ಆಮೇಲೆ ಹೋದ ಅಂತೇಳಿ ಸ್ಟಾಪ್ ಮಾಡಿದೆ ವಿಡಿಯೋ ಮಾಡೋದನ್ನು. ಇಲ್ಲಾಂದರೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗ ಹಬ್ಬ ಆಗಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ ಅಲ್ಲಿ, ಸ್ವಲ್ಪ ಜನ ಇದ್ದರು. ಅಂದರೆ ಕಾಲಿಡೋಕ್ಕಾಗಲ್ಲ ಅಷ್ಟು ರಶ್ ಇರುತ್ತಂತೆ. ನಮಗೆ ಅಷ್ಟೇನು ರಶ್ ಇರಲಿಲ್ಲ, ನೋಡ್ಕೊಂಡು ಬರ್ಬೋದು ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು. ಇಲ್ಲಿ ಅಲ್ಲೇ ಊಟ ಪ್ರಸಾದ ಕೊಟ್ಟರು. ಅಂದರೆ ಇದಿಷ್ಟೇ ಅಂತಲ್ಲ, ಸುಮಾರು ನಾಲ್ಕು ಥರ ಐಟಮ್ ಮಾಡಿಸಿದ್ರು. ನಾನು ಫಸ್ಟು ಸ್ಟಾರ್ಟಿಂಗ್ ಏನು ಹಾಕಿದ್ರು ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬಿಸಿಬೇಳೆಬಾತು, ಹಾಗೆ ಸಿಹಿ ಪೊಂಗಲ್ಲು, ಪುಳಿಯೋಗರೆ ಮತ್ತು ಮೊಸರನ್ನ, ಇದಿಷ್ಟು ಅಡುಗೆ ಊಟ ಕೊಟ್ಟಿದ್ದರು ನಮಗೆ, ಸಾಕು ಅನ್ನೋಷ್ಟು. ಅದಾದಮೇಲೆ ನಾವು ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದ ಅಂತ ಹೇಳಿ ಬಂದ್ವಿ. ಇದು ಮಂಡ್ಯದ ಹತ್ರ ಇರುವಂಥ ಶಿರಡಿ ಸಾಯಿಬಾಬಾ ದೇವಸ್ಥಾನ. ಇಲ್ಲಿ ಇಳಿದ್ಬಿಟ್ಟು ನಾವು ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗಬೇಕು. ಅಲ್ಲಿ ಯಾವುದೇ ಆಟೋ ಸೌಕರ್ಯಗಳು ಇಲ್ಲ, ನಾವು ನಡ್ಕೊಂಡೇ ಹೋಗಿದ್ವಿ. ಇದು ಬಾ ಸಾಯಿಬಾಬನ ದೇವಸ್ಥಾನ. ದೇವಸ್ಥಾನ ಅಂತ ಹೇಳಿದರೆ ತುಂಬ ದೊಡ್ಡದಾಗಿತ್ತು. ಅಂದರೆ ಅಲ್ಲಿ ಸುಮ್ಮನೆ ಊಟದ ಹಾಲು, ಹಾಗೆ ಒಂದು ಮರ, ಅಂದರೆ ಸಾಯಿಬಾಬಾ ಬಂದು ಕೂತ್ಕೊಂಡಿದ್ದಂತಹ ಮರ, ಆ ಥರದ್ದೆಲ್ಲ ಇತ್ತು. ಅದು ಉದ್ದಕ್ಕೂ ಇತ್ತಲ್ವ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಲಿಲ್ಲ ನಾನು. ದೇವರದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಾನಿಲ್ಲಿ ಪೋಸ್ಟ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ಬೋದು.
ನಾನು ನಾನು ಬರೋ ಥರ ಫೋಟೋ ತಗೊಳ್ಳೋದಕ್ಕಾಗಲಿಲ್ಲ, ಅದಕ್ಕೆ ಸೆಲ್ಫಿ ವಿಡಿಯೋ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇಲ್ಲೂ ಅಷ್ಟೇ ಜಾಸ್ತಿ ಜನ ಏನಿರಲಿಲ್ಲ, ನಾವಷ್ಟೇ ಜನ ಇದ್ವಿ. ಇದು ಬಂದು ಅಲ್ಲಿ ಧೂಪ ಹಾಕುವಂಥ ವಿಧಾನ. ಇಲ್ಲಿ ನಾವು ಬಾಬನ ದೇವಸ್ಥಾನನ ನೋಡ್ಬೋದು, ಬಾಬಾನೇ ಕೂತಿರೋ ಥರ ಕೆತ್ತನೆ ಮಾಡಿಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಈ ಥರ ಧೂಪದ್ದದು ಮರ ತೆಗೆದು ಹಾಕಿದ್ವಿ. ಅದಾದಮೇಲೆ ಇಲ್ಲಿ ಬಾಬಾ ಕೂತಿರೋ ಥರನೇ ಇತ್ತು. ಯಪ್ಪ, ಕಣ್ಣು ಅಂದರೆ ನನಗೆ ವೀಡಿಯೋ ಕ್ಲಾರಿಟಿ ಇಲ್ಲ, ಇದು ನಿಮಗೆ ನಿಮಗೆ ನೀಟಾಗಿ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಕ್ಲಾರಿಟಿ ಇಲ್ಲ ಇದು ವಿಡಿಯೋ. ಆದರೆ ಎದುರುಗಡೆ ಮಾತ್ರ ಬಾಬಾನೇ ಕೂತಿರೋ ಥರ ಅನ್ನಿಸ್ತಾ ಇತ್ತು. ಯಪ್ಪ, ಸಖತ್ತಾಗಿತ್ತು ಮಾತ್ರ. ಏನೋ ಬಾಬಾನೇ ನಮ್ಮ ಕಣ್ಮುಂದೆಗಡೆನೇ ಕೂತಿದ್ದಾರೆ ಅನ್ನೋ ಥರ ಫೀಲು. ಅದಾದಮೇಲೆ ಪಾಪುದು ಅಕ್ಕ ನನಗೆ ಫೋಟೋ ತಗೊಡು ಅಂತ ಕೇಳಿದ್ಲು ಅಂತ ಅಂದ್ಬಿಟ್ಟು ನಾನು ಪಾಪು ವಿಡಿಯೋನೂ ಕೂಡ ಮಾಡ್ಕೊಂಡೆ. ನಿಮಗೂ ಈ ದೇವಸ್ಥಾನ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನನ್ನ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಶಿರಡಿ ಸಾಯಿಬಾಬನ ದೇವಸ್ಥಾನ ನೋಡಬೇಕಂತ ಹೇಳಿ ಕೇಳಿದ್ದಕ್ಕೆ ಓ ಆ ಆಂಟಿ ಅವ್ರಿಗೆ ಗೊತ್ತಿತ್ತು, ಅವ್ರು ನಮ್ಮನ್ನು ಕರ್ಕೊಂಡೋದರು. ಬಸ್ಸು ಅಂದರೆ ನಮ್ಗೆ ಏನಾಯಿತು ಅಂತ ಹೇಳಿದ್ರೆ, ನಾವು ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದಿದ್ದರಿಂದ ಬಸ್ಸು ಟೈಮಿಂಗ್ಸ್ ನಮಗೆ ಸೆಟ್ ಆಗಲಿಲ್ಲ, ತುಂಬ ಲೇಟ್ ಆಗ್ತು ಮನೆಗೆ ಬರೋದು.
ಯಾರು?
ಅದಕ್ಕೆ ನಾನು ಎಂಡಿಂಗ್ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಮನೆಗೆ ಎಷ್ಟೊತ್ತಿಗೆ ಬಂದ್ವಿ ಅಂತ.
ನಾವು.
ನಾವು ಮನೆಗೆ ಬರೋಷ್ಟರಲ್ಲಿ ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಹತ್ತತ್ರ ಆಗಿತ್ತು.
ಹ್ಞೂ.
ಎರಡು ದೇವಸ್ಥಾನನೂ ಅಂದರೆ ಟೈಮಿಂಗ್ಸು ಬಸ್ ಟೈಮಿಂಗ್ಸ್ ನಮಗೆ ಕ್ಯಾಚ್ ಮಾಡೋದಕ್ಕಾಗಲಿಲ್ಲ.
ಹ್ಞೂ, ಗುರುವಾರ ಬರ್ತಾರೆ ಬೇಕಾರೆ.
ಗುರುವಾರ ರಜೆ ಐತಲ್ಲ, ಬರ್ತಾರೆ.
ನೋಡಿ ಇವಾಗ ಬಾಬಾ ಎಷ್ಟು ನೀಟಾಗಿ ಕಾಣಿಸ್ತಿದ್ದಾರೆ ಅಂತ. ಇದು ಬಂದು ಗಣಪತಿ, ಅಲ್ಲಿ ಅದೇ ದೇವಸ್ಥಾನದಲ್ಲೇ ಇದ್ದಿದ್ದು ಗಣಪತಿ. ಅಲ್ಲಿ ಹೆಂಗೆ ಬೇಕಿದ್ರೂ ವೀಡಿಯೋ ಮಾಡ್ಬೋದು ನಾವು, ಎಷ್ಟು ವೀಡಿಯೋ ಬೇಕಿದ್ರೂ ಮಾಡ್ಕೋಬಹುದು. ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತೀನಿ. ಎಲ್ಲರಿಗೂ thank you so much, ಹಾಗೆ ಬಾಯ್.